ಎಲ್ಲ ನನ್ನ ಡಿಫೆನ್ಸ್ ಎಸ್ಪಿರೆಂಟ್ಸ್ಗೆ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಡೌಟ್ ಕಾಡ್ತಾ ಇತ್ತು, sir Indian Air Force non combatant ಬಗ್ಗೆ ಅಪ್ಲಿಕೇಶನ್ ಫಾರ್ಮ್ ಅನ್ನ ಯಾವ ತರ ಫಿಲ್ಅಪ್ ಮಾಡಬೇಕು, ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಅನ್ನ ಕೊಡಿ ಸರ್ ಅಂತ ಹೇಳಿ ಕೇಳ್ತಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ. ಸೊ ಆಲ್ರೆಡಿ ನಾನು ಅದ್ರ ಬಗ್ಗೆ ನಿನ್ನೆ ತಾನೇ ವಿಡಿಯೋನ ಮಾಡಿದ್ದೆ ಸರ್, ನಮ್ಗೆ ಆದಷ್ಟು ಬೇಗನೆ ಆ ಮಾಹಿತಿಯನ್ನ ಕೊಡಿ ಅನ್ನುವ ಕಾರಣಕ್ಕೋಸ್ಕರ ನಾನು ಇವಾಗ ನಿಮ್ಗೆ ವಿಡಿಯೋನ ಮಾಡಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಆ ಪ್ರತಿಯೊಬ್ಬರು ನೋಡ್ಲೇಬೇಕಾಗಿರ್ತಕ್ಕಂಥ ಇದೊಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಡಿಯೋ. ನೀವೇನಾದರೂ ಏರ್ ಫೋರ್ಸ್ನಲ್ಲಿ 17.5 ವಯಸ್ಸಿನಿಂದ ಹಿಡಿದು 21 ವಯಸ್ಸಿನೊಳಗಡೆ ಅರ್ಜಿಗಳನ್ನ ಸಲ್ಲಿಸಬೇಕು ಅನ್ಕೊಂಡಿದ್ದೀರಪ್ಪ ಅಂತಂದ್ರೆ ಆ ವಿದ್ಯಾರ್ಥಿಗಳು ಈ ಹುದ್ದೆಗಳಿಗೆ ಅರ್ಜಿಗಳನ್ನ ಸಲ್ಲಿಸಬಹುದು. ಸೊ ಆಲ್ರೆಡಿ ಇದ್ರ ಬಗ್ಗೆ ನಾನು ಇನ್ಫಾರ್ಮೇಶನ್ ಅನ್ನ ಕೊಟ್ಟಿದ್ದೀನಿ. ಇದು ಬಂದ್ಬಿಟ್ಟು ಇಂಡಿಯನ್ ಏರ್ಫೋರ್ಸ್ನಲ್ಲಿ ಅಗ್ನಿವೀರ್ ಅಂತ ಹೇಳಿ ಆಲ್ರೆಡಿ ನಮ್ಮ ಕೋಚಿಂಗ್ ವಿದ್ಯಾರ್ಥಿ ಕೂಡ ಹೋದ್ ಸರಿ ಒಬ್ನು ಸೆಲೆಕ್ಟ್ ಆಗಿಬಿಟ್ಟು ಈಗಾಗ್ಲೇನ ಡ್ಯೂಟಿ ಕೂಡ ಮಾಡ್ತಾ ಇದ್ದಾನೆ. ಸೊ ಈ ಫಾರ್ಮ್ ಅನ್ನ ಯಾರು ಫಿಲ್ಅಪ್ ಮಾಡ್ಕೊಳ್ಬೇಕು ಅನ್ಕೊಂಡಿದ್ದಿಲ್ಲ, ಸೊ ಪ್ರತಿಯೊಬ್ಬರಿಗೂ ಕೂಡ ಇದ್ರ ಇನ್ಫಾರ್ಮೇಶನ್ ಕೊಡ್ತೀನಿ. ಸೊ ಸರಿಯಾಗಿ ಫಿಲ್ಅಪ್ ಮಾಡಿಬಿಟ್ಟು ನೀವು ಕರೆಕ್ಟಾಗಿ ತುಂಬಿದ್ರೆ ಮಾತ್ರ ಈ ಫಾರ್ಮ್ ವಾಪಸ್ ನಿಮ್ದು ಅಡ್ಮಿಟ್ ಕಾರ್ಡ್ ಬರ್ತೈತಿ, ಇಲ್ಲ ಅಂತಂದ್ರೆ ಅಡ್ಮಿಟ್ ಕಾರ್ಡ್ ಬರೋದಿಲ್ಲ. ಸೊ ಓಕೆ, ಆ ಕರೆಕ್ಟಾಗಿ ನೋಡ್ಕೊಳ್ರಿ. ನೀವೇನಾದ್ರೂ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಸೊ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾಕಂದ್ರೆ ನಾವು ಕೊಡ್ತಿರ್ತಕ್ಕಂಥ ಇದ್ರ ಅಡ್ಮಿಟ್ ಕಾರ್ಡ್ ಬೇಕಾಗಿತ್ತು, ಇದ್ರ ರಿಸಲ್ಟ್ ಬೇಕಾಗಿತ್ತು, ಇದ್ರ ಎಕ್ಸಾಮ್ ಯಾವಾಗ ಇರ್ತದ, ಪ್ರತಿ ಒಂದು ಇನ್ಫಾರ್ಮೇಶನ್ ನಮ್ಮ ಯೂಟ್ಯೂಬ್ ಚಾನಲ್ದಲ್ಲಿ ಸಿಗ್ತಾ ಹೋಗ್ತದ ಸ್ನೇಹಿತರೆ. ಓಕೆ, ಈ ತರದ ಟೋಟಲಿ ನಾನು ಫ್ರಂಟ್ ಟು ಬ್ಯಾಕ್ ಫಾರ್ಮ್ ಅನ್ನ ತಕೊಂಡ್ಬಂದಿದ್ದೀನಿ. ನೀವೇನ್ ಮಾಡ್ಬೇಕಂದ್ರೆ ಪೇಜಿಗೆ ಒಂದು ಪ್ರಿಂಟ್ ಔಟ್ ನ ತಕೊಂಡ್ಬರ್ಬೇಕು. A4 sheet ನಲ್ಲಿ ಟೋಟಲಿ 4 ಪೇಜ್ಗಳಾಗ್ತಾವು. 4 ಪೇಜ್ಗಳನ್ನ ಪ್ರಿಂಟ್ ಔಟ್ ಅನ್ನ ತಕೊಂಡ್ಬರ್ರಿ. ಅದಾದ್ಮೇಲೆ ಸೊ 2 ಎನ್ವಲಪ್, ಒಂದು ದೊಡ್ಡದು ಆನಂತರ ಒಂದು ಸಣ್ಣದು, 2 ಎನ್ವಲಪ್ ಗಳನ್ನ ತಗೊಳ್ರಿ. ನೆಕ್ಸ್ಟ್ ರೀಸೆಂಟ್ ಆಗಿರ್ತಕ್ಕಂಥ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತ. ಓಕೆ, ನೆಕ್ಸ್ಟ್ ಸ್ಟ್ಯಾಂಪ್ ಬೇಕಾಗುತ್ತೆ. ಯಾವ ತರ ಅನ್ನೋದನ್ನ ನಾನು ಹೇಳ್ತಾ ಹೋಗ್ತೀನಿ. ಇದು ಮೊದಲನೇ ಫೇಸ್ ಆಗಿರುತ್ತೆ. ಮೊದಲನೇ ಫೇಸ್ ದಲ್ಲಿ ನೋಡ್ಕೊಡ್ರಿ ಏನಿದೆಯಪ್ಪ ಅಂತ ಹೇಳ್ಕೇಶಂದ ಇಲ್ಲಿ application form to be filled in capitals ಅಂತ ಹೇಳ್ಕೇಶನ್ ಕೊಟ್ಟಿದ್ದಾರೆ. ನಿಮ್ಗೆ ಏನಪ್ಪಾ ಅಂದ್ರೆ ಕ್ಯಾಪಿಟಲ್ ಲೆಟರ್ ಏನ ಫಿಲ್ಅಪ್ ಮಾಡಬೇಕಾಗಿತ್ತ. ಇಲ್ಲಿ ರೂಲ್ ನಂಬರ್ ಅಂದ್ರೆ ಏನು ಕೂಡ ಫಿಲ್ಅಪ್ ಮಾಡಕ್ ಹೋಗ್ಬೇಡ್ರಿ. ನೆಕ್ಸ್ಟ್ ರಿಜಿಸ್ಟ್ರೇಷನ್ ನಂಬರ್ ಅಂದ್ರೂ ಕೂಡ ಅದನ್ನು ಕೂಡ ಬ್ಲಾಂಕ್ ಬಿಡ್ರಿ. ನೆಕ್ಸ್ಟ್ ಸ್ಟ್ರೀಮ್ ಅಪ್ಲೈಡ್ ಫಾರ್ ಅಂತ ಕೊಟ್ಟಿದ್ದಾರೆ. ಸ್ಟ್ರೀಮ್ ಅಪ್ಲೈಡ್ ಫ್ರಾಮ್ ಅಂತ ಕೊಟ್ಟಿದಾಗ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಯಾವ ಸ್ಟ್ರೀಮ್ ಯಾವುದಕ್ಕೆ ಅಪ್ಲಿಕೇಶನ್ ಹಾಕ್ತಾ ಇದ್ದೀರಾ, ಹಾಸ್ಪಿಟಾಲಿಟಿ ಹಾಕ್ತಾ ಇದ್ದೀರಾ ಅಥವಾ ಹೌಸ್ ಕೀಪಿಂಗ್ ಹಾಕ್ತಾ ಇದ್ದೀರಾ. ನಾನು ಹಾಕ್ತಾ ಇರ್ತಕ್ಕಂಥ ಒಂದು ವಿದ್ಯಾರ್ಥಿದು ಹೌಸ್ ಕೀಪಿಂಗ್ ಅನ್ನ ಹಾಕ್ತಾ ಇದ್ದೀನಿ. Next name of the applicant ಅಂದ್ರೆ ನಿಮ್ಮ SSLC marks card ನಲ್ಲಿ, 10ನೇ ತರಗತಿ ಮಾರ್ಕ್ಸ್ ಕಾರ್ಡ್ ನಲ್ಲಿ ಯಾವ ತರ ನಿಮ್ಮ ನೇಮ್ ಇದೆಯಲ್ಲ ಆ ತರ ನಿನ್ನ ನೇಮ್ ಅನ್ನ ಹಾಕ್ಬೇಕಾಗತ್ತೆ. ಅಕಸ್ಮಾತ್ ರೋಹಿತ್ ಬುರ್ಲಿ ಅಷ್ಟೇ ಇತ್ತಪ್ಪ ಅಂದ್ರೆ ರೋಹಿತ್ ಬುರ್ಲಿ ಅನ್ನ ಹಾಕ್ಬೇಕು. ರೋಹಿತ್ ಎಸ್ ಬುರ್ಲಿ ಇತ್ತಂದ್ರೆ ರೋಹಿತ್ ಎಸ್ ಬುರ್ಲಿ ಅಂತ ಹಾಕ್ಬೇಕು. ನೆಕ್ಸ್ಟ್ ಆಧಾರ್ ಕಾರ್ಡ್ ಅನ್ನ ನಂಬರ್ ಹಾಕ್ರಿ. ನೆಕ್ಸ್ಟ್ ಅದಾದ ನಂತರ ನೆಕ್ಸ್ಟ್ ನಿಮ್ಮ ಫಾದರ್ ನೇಮ್ ಕೇಳುತ್ತೆ. ಸೊ ಫಾದರ್ ನೇಮ್ ಅನ್ನ ಹಾಕ್ರಿ. ಫಾದರ್ ನೇಮ್ ಆದ್ಮೇಲೆ ನಿಮ್ಮ ಫಾದರ್ ಏನ್ ಮಾಡ್ತಾರ, ಫಾರ್ಮರ್ ಅದಾರ, ಯಾವ್ದಾದ್ರು ಬಿಸ್ನೆಸ್ ಅದ, ಯಾವ್ದಾದ್ರು ಜಾಬ್ ಮಾಡ್ತಾರ, ಅದನ್ನ ಹಾಕ್ರಿ. ನೆಕ್ಸ್ಟ್ ಮದರ್ ನೇಮ್ ಅನ್ನ ಹಾಕ್ರಿ. ನೆಕ್ಸ್ಟ್ ನಿಮ್ಮ ಡೇಟ್ ಆಫ್ ಬರ್ತ್ ಅನ್ನ ಹಾಕ್ರಿ. ಡೇಟ್ ಆಫ್ ಬರ್ತ್ ಅನ್ನ ಕ್ಯಾಲ್ಕುಲೇಟ್ ಮಾಡ್ಕೊಡ್ರಿ. ಏಜ್ ಕ್ಯಾಲ್ಕುಲೇಟ್ ಅಂತ ಹೇಳಿ ಗೂಗಲ್ ನಲ್ಲಿ ಸರ್ಚ್ ಮಾಡ್ಕೊಡ್ರಿ. ಈ ಏಜಿಗೆ ನಿಮ್ಮ ಮತ್ತೆ ಇವತ್ತಿನ ಡೇಟಿಗೆ ಎಷ್ಟು ಏಜ್ ಆಗುತ್ತಲ್ಲ ಆ ಏಜ್ ಅನ್ನ ಬರೀರಿ ಇಲ್ಲಿ. ನೆಕ್ಸ್ಟ್ ನ್ಯಾಷನಾಲಿಟಿ ಅಂತ ಕೇಳಿದ್ರೆ ಸೊ ಪ್ರತಿಯೊಬ್ಬರು ಕೂಡ ಇಂಡಿಯನ್ ಅಂತ ಅಪ್ಲೈ ಮಾಡ್ರಿ. ನೆಕ್ಸ್ಟ್ ಮೆರಿಟಲ್ ಟೆಸ್ಟ್, ನೀವೇನ ಮ್ಯಾರಿಡ್ ಆಗಿದ್ದೀರಾ ಅಥವಾ ಅನ್ಮ್ಯಾರಿಡ್ ಅಂತ ಹೇಳಿ ಅದನ್ನು ಕೂಡ ಅನ್ಮ್ಯಾರಿಡ್ ಅಂತ ಹೇಳಿ ಬರೀ. ಸೊ ಇಲ್ಲಿ ನೀವು ಫಿಲ್ಅಪ್ ಮಾಡ್ಬೇಕಾಗುತ್ತ. ಸೊ ಇಲ್ಲಿ ನಾನು ಏನು ಹಾಕಿದಿಲ್ಲ, ಇದ್ರ ರೈಟ್ ಮಾರ್ಕ್ ಹಾಕಿದ್ರು ಕೂಡ ನಡೀತದೆ. ನೆಕ್ಸ್ಟ್ ನಿಮ್ಮ ಬಾಡಿ ಮೇಲೆ ಏನಾದರೂ ಟ್ಯಾಟೋ ಇದೆಯಾ ಅಂತ ಕೇಳಿದ್ರೆ ಸೊ ಟ್ಯಾಟೋ ಇಲ್ಲ ಅಂತಂದ್ರೆ ನೀವು ಟ್ಯಾಟೋ ನೋ ಅಂತ ಇಲ್ಲಿ ಕೊಡ್ಬೇಕಾಗುತ್ತ.
ಓಕೆ, ಅದಾದ್ಮೇಲೆ ನೆಕ್ಸ್ಟ್ ಏನ್ ಬೇಕಾಗುತ್ತಪ್ಪ ಅಂದ್ರೆ ನೋಡ್ಕೊಡ್ರಿ, ಪ್ರತಿ ಒಂದು ಇನ್ಫಾರ್ಮೇಶನ್ ಕೂಡ ನಿಮ್ಗೆ ಎಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಅದಾದ್ಮೇಲೆ ನೆಕ್ಸ್ಟ್ ನಿಮ್ದು ಅಡ್ರೆಸ್ ಕೇಳುತ್ತೆ. ನಿಮ್ದು ಯಾವ ಅಡ್ರೆಸ್, ನಿಮ್ದು ಊರು ಯಾವುದು, ಆಟ್ ಅಂತ ಕೇಸಂದ ನಮ್ದು ಈ ಹುಡುಗಂದ ಬೀಳಿಗೆ ಆಗಿರ್ತದ. ಸೊ ನೆಕ್ಸ್ಟ್ ಒಂದು ತಾಲೂಕು, ಡಿಸ್ಟಿಕ್ ಎಲ್ಲನೂ ಕೂಡ ಹಾಕಿದ್ದೀನಿ. ನೆಕ್ಸ್ಟ್ ಪಿನ್ ಕೋಡ್ ಹಾಕಿದ್ದೀನಿ. ನೆಕ್ಸ್ಟ್ ಅದಾದ್ಮೇಲೆ ಜಿಮೇಲ್ ID ಕೂಡ ಕರೆಕ್ಟ್ ಆಗಿ ಹಾಕ್ರಿ. ಅಕಸ್ಮಾತ್ ಜಿಮೇಲ್ ID ಏನಾದ್ರು ರಾಂಗ್ ಹಾಕಿದ್ರೆ ನಿಮ್ಮ ಅಡ್ಮಿಟ್ ಕಾರ್ಡ್ ಜಿಮೇಲ್ ಐಡಿಗೂ ಕೂಡ ಬರುವಂತ ಸಾಧ್ಯತೆ ಇರ್ತದೆ. ನೆಕ್ಸ್ಟ್ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಅನ್ನು ಹಾಕ್ರಿ. Next permanent address, correspondence address ಮತ್ತು ಪರ್ಮನೆಂಟ್ ಅಡ್ರೆಸ್ ಏನಾದರೂ ಚೇಂಜ್ ಇತ್ತಪ್ಪ ಅಂದ್ರೆ ಅದನ್ನು ಕೂಡ ಚೇಂಜ್ ಬರ್ರಿ. ಇಲ್ಲ ಸರ್, ನಾನು ಒಂದೇ ತರದಲ್ಲಿ ಇದ್ದೀನಿ, ನಂದು ಎರಡೂ ಕೂಡ ಅಡ್ರೆಸ್ ಸೇಮ್ ಇದೆಯಪ್ಪ ಅಂದ್ರೆ ಮೇಲೆ ಬರೆದಿರ್ತಕ್ಕಂಥ ಅಡ್ರೆಸ್ ಅನ್ನ ಕೆಳಗಡೆನೂ ಕೂಡ ಅದೇ ತರನಾಗಿ ಬರ್ಕೊಳ್ರಿ. ನೆಕ್ಸ್ಟ್ ಪೊಲೀಸ್ ಸ್ಟೇಷನ್ ಅನ್ನ, ಪೊಲೀಸ್ ಸ್ಟೇಷನ್ ಯಾವ್ದು ಅಂತ ಕೇಳಿದ್ರೆ, ಸೊ ಪೊಲೀಸ್ ಸ್ಟೇಷನ್ ಬಂದ್ಬಿಟ್ಟು ನಿಮ್ದು ಯಾವ್ದು ಇರುತ್ತಲ್ಲ ಅದನ್ನೇ ನೀವು ಬರಿಬೇಕಾಗುತ್ತೆ. ಓಕೆ, ಅದಾದ್ಮೇಲೆ ಎಜುಕೇಶನ್ ಕ್ವಾಲಿಫಿಕೇಶನ್ ಅಂತ ಕೇಳಿದ್ರೆ 10th 10ನೇ ಮಾರ್ಕ್ಸ್ ಕಾರ್ಡಿನಲ್ಲಿ ಏನಿದೆಯಲ್ಲ, ಸೊ ನಿಮ್ದು 10ನೇ ಯಾವ board, Karnataka Secondary Education Examination Board ಅಂತ ಹೇಳಿ ಇಲ್ಲಿ ಫುಲ್ ಹಿಡಿಯೋದಿಲ್ಲ. ಆ ಕಾರಣಕ್ಕೋಸ್ಕರ ಶಾರ್ಟ್ಕಟ್ ಆಗಿ KSEB ಅಂತ ಹೇಳಿ ಹಾಕಿದ್ದೀನಿ. ನೆಕ್ಸ್ಟ್ ನಿಮ್ದು ರಿಜಿಸ್ಟ್ರೇಷನ್ ನಂಬರ್ ಇರುತ್ತೆ. ರಿಜಿಸ್ಟ್ರೇಷನ್ ನಂಬರ್ 2024-0456 ಈ ತರ ನಿಮ್ದು ಸರ್ಟಿಫಿಕೇಟ್ ಏನು ನಂಬರ್ ಇರ್ತದಲ್ಲ, ಎಕ್ಸಾಮ್ ಪಾಸ್ ಆಗಿದ್ದು ನಿಮ್ಮ ಹಾಲ್ ಟಿಕೆಟ್ ನಂಬರ್ ಇರುತ್ತಲ್ಲ, ಸೊ ಆ ಹಾಲ್ ಟಿಕೆಟ್ ನಂಬರ್ ಅನ್ನ ಕೊಡ್ರಿ. ಅಕಸ್ಮಾತ್ ನೀವೇನಾದ್ರೂ PUC complete ಆಗಿತ್ತಪ್ಪ ಅಂದ್ರೆ PUC ಕೂಡ ಬೋರ್ಡ್ ಅನ್ನ ಯೂನಿವರ್ಸಿಟಿಯನ್ನು ಹಾಕೊಂಡ್ ಕೇಸಂದು ಅದ್ರದ್ದು ಕೂಡ ನಂಬರ್ ಅನ್ನ ಹಾಕೊಡ್ರಿ. ನೆಕ್ಸ್ಟ್ ಬಂದ್ಬಿಟ್ಟು ಎರಡನೇ ಪೇಜ್. ಎರಡನೇ ಪೇಜ್ ನೋಡ್ಕೊಡ್ರಿ, ಲ್ಯಾಂಗ್ವೇಜ್ ಯಾವ್ಯಾವ ಲ್ಯಾಂಗ್ವೇಜ್ ಬರುತ್ತೆ ನಿಮ್ಗೆ. ಇಂಗ್ಲೀಷ್ ಬರ್ತಿತ್ತಂದ್ರೆ ಇಂಗ್ಲೀಷು ಮತ್ತು ಹಿಂದಿ ಬರ್ತಿತ್ತಂದ್ರೆ ಹಿಂದಿ, ಕನ್ನಡ ಬರ್ತಿತ್ತಂದ್ರೆ ಎರಡನ್ನ AB ಅಂತ ಎರಡು ಆಪ್ಷನ್ ಕೊಟ್ಟಿದ್ದಾರೆ. ಸೊ ಕನ್ನಡ, ಇಂಗ್ಲೀಷ್ ಬರ್ತದೆ ಈ ಸ್ಟೂಡೆಂಟ್ಗೆ, ಇಷ್ಟನ್ನ ಮಾತ್ರ ಹಾಕಿನಿ. Next details of post service ಅಂತ ಹೇಳಿ ಅದನ್ನು ಕೂಡ ಏನು ಹಾಕಕ್ ಹೋಗ್ಬೇಡ್ರಿ. ನೆಕ್ಸ್ಟ್ ಪೇರೆಂಟ್ ಆಕ್ಯುಪೇಷನ್ ಅದನ್ನು ಕೂಡ ಏನು ಹಾಕ್ಲಿಕ್ಕೂ ನಡೀತದ. ನೆಕ್ಸ್ಟ್ ಅದಾದ್ಮೇಲೆ ನಿಮ್ಗೆ ಏನ್ ಕೇಳಿದ್ರಪ್ಪ ಅಂದ್ರೆ ಡೇಟ್ ಕೇಳಿದ್ರ. ಡೇಟ್ ಅನ್ನ ಇವತ್ತು ನೀವು ಯಾವ ಅಪ್ಲಿಕೇಶನ್ ಅನ್ನ, ಸೊ ಈ ವಿದ್ಯಾರ್ಥಿ ಬಂದ್ಬಿಟ್ಟು ನಾಳೆ ಅಪ್ಲಿಕೇಶನ್ ಹಾಕ್ತಾನೆ, ಆ ಕಾರಣಕ್ಕೋಸ್ಕರ 12/2/2026 ಹಾಕಿದ್ದಾರೆ. ನೆಕ್ಸ್ಟ್ ಅಪ್ಲಿಕೆನೆಂಟ್ ಸ್ಟೂಡೆಂಟ್ ಸಿಗ್ನೇಚರ್ ಬೇಕಾಗುತ್ತೆ. ನೆಕ್ಸ್ಟ್ ಅದಾದ್ಮೇಲೆ certify by applicant, next date ಹಾಕ್ರಿ, ಅದಾದ ನಂತರ ಸಿಗ್ನೇಚರ್ ಹಾಕ್ರಿ. ನೆಕ್ಸ್ಟ್ ಅದಾದ ನಂತರ ಇಲ್ಲಿ ಏನ್ ಕೇಳಿದ್ರಪ್ಪ ಅಂದ್ರೆ ಡೀಟೇಲ್ಸ್ ಆಫ್ ಸರ್ಟಿಫಿಕೇಟ್ಸ್, ಅಂದ್ರೆ ಎಷ್ಟು ಡಾಕ್ಯುಮೆಂಟ್ಸ್ ಗಳನ್ನ ಅಟ್ಯಾಚ್ ಮಾಡ್ತೀರಿ ಅಂತ ಕೇಳಿದ್ರೆ 10ನೇ ತರಗತಿ marks card, certificate of date of birth, 10th pass certificate ಅಂತ ಕೇಳಿದ್ರೆ ಇಲ್ಲಿ ನಿಮ್ಮ ಹತ್ರ ಮಾರ್ಕ್ಸ್ ಕಾರ್ಡ್ ಅನ್ನ ಪ್ರತಿಯೊಬ್ಬರು ಕೂಡ ಜೆರಾಕ್ಸ್ ಅನ್ನ ಹಚ್ಚಬೇಕಾಗುತ್ತೆ, ಎಸ್ ಅಂತ ಕೊಡ್ರಿ. ನೆಕ್ಸ್ಟ್ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ನಿಮ್ಮ ಹತ್ರ ಏನಾದ್ರು ಇತ್ತಪ್ಪ ಅಂದ್ರೆ ಹಾಸ್ಪಿಟಾಲಿಟಿದು ಮತ್ತು ಹೌಸ್ ಕೀಪಿಂಗ್ ಏನಾದ್ರು ಇತ್ತಂದ್ರೆ ಎಸ್ ಅಂತ ಕೊಡ್ರಿ, ಇಲ್ಲಂತಂದ್ರೆ ನೋ ಅಂತ ಕೊಡ್ರಿ. ಕ್ಯಾರೆಕ್ಟರ್ ಸರ್ಟಿಫಿಕೇಟ್ 6 ಮಂತ್ ಓಲ್ಡರ್ ಅಂದ್ರೆ 6 ಮಂತ್ ಒಳಗಡೆ ಏನಾದ್ರು ಇತ್ತಪ್ಪ ಅಂದ್ರೆ ನೀವು ಎಸ್ ಅಂತ ಕೊಡ್ರಿ. ಒಳಗಡೆ ಇತ್ತಪ್ಪ ಅಂದ್ರೆ ಪ್ರತಿಯೊಬ್ರು ಕೂಡ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಅನ್ನ ಹಾಕ್ರಿ, ಇಲ್ಲಂತಂದ್ರೆ ನೋ ಅಂತ ಕೊಡ್ರಿ. ನೋ ಅಂತ ಕೊಟ್ಟರು ಕೂಡ ನಡೀತದ. ನೆಕ್ಸ್ಟ್ ಅದಾದ್ಮೇಲೆ ಸೊ ಮೂರನೇ ಪೇಜ್ನಲ್ಲಿ ಇದೆ. ಮೂರನೇ ಪೇಜ್ನಲ್ಲಿ ನೋಡ್ಕೊಡ್ರಿ, ನಿಮ್ಮ ನೇಮ್ ಅನ್ನ ಹಾಕ್ರಿ. SLC marks card ಅಲ್ಲಿ ಯಾವ ತರ ಇದೆ. ಇದೇನಪ್ಪ ಅಂದ್ರೆ consent from the for a physical fitness test, PFT and medical test by candidate for candidates above 18 years of age. ಅಂದ್ರೆ 18 ವಯಸ್ಸಿನಕಿನ್ನ ಏನಾದರೂ ಜಾಸ್ತಿ ಆಗಿದ್ದು, ನಿಮ್ಗೆ 18 ಏಜ್ಗಿನ ಏನಾದರೂ ಜಾಸ್ತಿ ಆಗಿದ್ದಪ್ಪ ಅಂದ್ರೆ ಇದನ್ನ ಫಿಲ್ಅಪ್ ಮಾಡಬೇಕಾಗುತ್ತೆ. ನೇಮು ಮತ್ತು ನಿಮ್ಮ father name, date of birth ಅನ್ನ ಹಾಕ್ರಿ. ಇಲ್ಲಿ ಡೇಟ್ ಹಾಕಿ ಅಂತ ನೆಕ್ಸ್ಟ್ ನಿಮ್ಮ ಸಿಗ್ನೇಚರು, ನಿಮ್ಮ ಹೆಸರು, ನಿಮ್ಮ ಮೊಬೈಲ್ ನಂಬರ್ ಅನ್ನ ಹಾಕಬೇಕಾಗುತ್ತೆ. ಇಲ್ಲ ಸರ್, ನಾನು ಇನ್ನೂ 18ಕ್ಕಿಂತ ಏಜ್ ಒಳಗಡೆನೆ ಇದ್ದೀನಿ, ನನಗೆ 18 ಇನ್ನೂ ಕಂಪ್ಲೀಟ್ ಆಗಿಲ್ಲ ಅಂತಿರ್ತಕ್ಕಂಥ ವಿದ್ಯಾರ್ಥಿಗಳು ಇದನ್ನ ಫಿಲ್ಅಪ್ ಮಾಡಬೇಕು. ಇಲ್ಲಿ ನಿಮ್ಮ ನೇಮು, ನಿಮ್ಮ father name, date of birth ಅನ್ನು ಹಾಕಿ ನೀವು ಇಲ್ಲಿ ಏನು ಫಿಲ್ಅಪ್ ಮಾಡಿದಲ್ಲ ಸೇಮ್ ಅದೇ ತರನಾಗಿ ಫಿಲ್ಅಪ್ ಮಾಡಬೇಕಾಗುತ್ತೆ. ನಿಮ್ಮ ಸಿಗ್ನೇಚರು, ನೇಮು, ಮೊಬೈಲ್ ನಂಬರ್ ಅನ್ನೆಲ್ಲ ಹಾಕಿ ನಿಮ್ಮ ಪೇರೆಂಟ್ ಸಿಗ್ನೇಚರು ಕೂಡ ಇಲ್ಲಿ ಹಾಕಿ ಸಿಗ್ನೇಚರ್ನ ಮಾಡಬೇಕಾಗುತ್ತೆ. ಅವ್ರ ನಂಬರು ಕೂಡ ಹಾಕಬೇಕಾಗುತ್ತೆ, ಡೇಟ್ ಕೂಡ ಹಾಕಬೇಕಾಗುತ್ತೆ, ಅಕಸ್ಮಾತ್ 18 ಏಜ್ ಒಳಗಡೆ ಇರ್ತಕ್ಕಂಥ ವಿದ್ಯಾರ್ಥಿಗಳು.
ಓಕೆ, ಅದಾದ್ಮೇಲೆ ಸರ್ ಇದ್ರ ಬಗ್ಗೆ ಏನಾದರೂ ತುಂಬಬೇಕಾ, ಇದು ಏನು ಅಂತ ತುಂಬುವಂತ ಅವಶ್ಯಕತೆ ಇರೋದಿಲ್ಲ, ಇದನ್ನೆಲ್ಲನೂ ಕೂಡ ಬಿಟ್ಟು ಬಿಡ್ರಿ. ಓಕೆ, ನೆಕ್ಸ್ಟ್ ಅದಾದ್ಮೇಲೆ ಇಲ್ಲಿ ನೋಡ್ಕೊಡ್ರಿ, ಅಡ್ಮಿಟ್ ಕಾರ್ಡ್ ಅಂತ ಕೊಟ್ಟಿದ್ದಾರೆ. ಲಾಸ್ಟಿಗೆ ಬಂದ್ಬಿಟ್ಟು ಅಡ್ಮಿಟ್ ಕಾರ್ಡ್ ಅಂತ ಇರುತ್ತೆ. ಅಡ್ಮಿಟ್ ಕಾರ್ಡ್ ಅಲ್ಲಿ ಏನೇನು ತುಂಬಬೇಕಂದ್ರೆ ನೀವು ಸ್ಟ್ರೀಮ್ ಅಪ್ಲೈಡ್ ಫಾರ್ ಅಂತ ಕೊಟ್ಟಿದ್ದಾರೆ. ನೀವು ಅಪ್ಲಿಕೇಶನ್ ಅನ್ನ ಯಾವ ಪೋಸ್ಟ್ಗೆ ಹಾಕ್ತಾ ಇದ್ರಲ್ಲ, ಸೊ ಆ ಪೋಸ್ಟ್ ಹೌಸ್ ಕೀಪಿಂಗ್ ಅಂತ ಹೇಳಿ ಹೌಸ್ ಕೀಪಿಂಗ್ ಅನ್ನ ಬರೀರಿ. ನೆಕ್ಸ್ಟ್ ನಿಮ್ಮ SLC marks card ನಲ್ಲಿ ರೋಹಿತ್ ಎಸ್ ಬುರ್ಲಿ ಅಂತ ಇದೆ, ಸೊ ಆ ನೇಮ್ ಅನ್ನ ಹಾಕ್ರಿ. ನೆಕ್ಸ್ಟ್ ಆಧಾರ್ ಕಾರ್ಡ್ ನಂಬರ್ ಅನ್ನ ಹಾಕ್ರಿ. ನೆಕ್ಸ್ಟ್ ಆದಾದ ನಂತರ ಫಾದರ್ ನೇಮ್ ಹಾಕ್ರಿ, ಮದರ್ ನೇಮ್ ಹಾಕ್ರಿ. ನೆಕ್ಸ್ಟ್ ನಿಮ್ಮ ಹೌಸ್ ನಂಬರು, ನಿಮ್ಮ village, police station, post office, state, district, pin code ಇದೆಲ್ಲನೂ ಕೂಡ ಹಾಕ್ರಿ. ರಿಜಿಸ್ಟ್ರೇಷನ್ ನಂಬರ್ ಏನು ಹಾಕಕ್ ಹೋಗ್ಬೇಡ್ರಿ. PFT, timing reporting ಇದೆಲ್ಲನೂ ಕೂಡ ನೀವು ಫಿಸಿಕಲ್ಗೆ ಹೋದಾಗ ಫಿಲ್ಅಪ್ ಮಾಡ್ತಾರ. ನೆಕ್ಸ್ಟ್ ಇಲ್ಲಿ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ. ಪಾಸ್ಪೋರ್ಟ್ ಸೈಜ್ ಫೋಟೋ ಯಾವ ತರಪ್ಪ ಅಂದ್ರೆ ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋ ತೆಗ್ಸಕ್ ಹೋಗಿರ್ತಿರಲ್ಲ, ಅಲ್ಲಿ ಒಂದು ಸ್ಲೈಟ್ ಹಿಡಿದು ನೀವು ಫೋಟೋ ಅಂದ್ರೆ ಫೋಟೋದಿಂದ ಫೋಟೋ ತೆಗೆಸುವಾಗ ಒಂದು ಪಾರ್ಟಿಯನ್ನು ಹಿಡಿದ ಕೇಸಂದ ನಿಮ್ಮ ನೇಮು ಮತ್ತು ನೀವು ಫೋಟೋ ತೆಗೆಸ್ತಿರ್ತಕ್ಕಂಥ ಡೇಟ್ ಅನ್ನು ಹಾಕಿಬಿಟ್ಟು ಆ ಫೋಟೋನ ತೆಗೆಸಿರ್ತಕ್ಕಂಥದ್ದನ್ನ ಇಲ್ಲೊಂದು ಹಚ್ಚಬೇಕಾಗುತ್ತೆ. ನೆಕ್ಸ್ಟ್ ಅದಾದ್ಮೇಲೆ ಇಲ್ಲಿ ಫ್ರಂಟ್ ಪೇಜಿಗೆ ಒಂದು ಹಚ್ಚಬೇಕಾಗುತ್ತೆ. ಟೋಟಲಿ ಎರಡು ಫೋಟೋಗಳನ್ನ ಹಚ್ಚ್ರಿ. ಈ ತರದ ಡಾಕ್ಯುಮೆಂಟ್ಸ್ಗಳನ್ನ SLC marks card ಆಯಿತು, ನೆಕ್ಸ್ಟ್ ಆಧಾರ್ ಕಾರ್ಡ್ ಆಯಿತು, ನೆಕ್ಸ್ಟ್ ನಿಮ್ಮದು ಕಾಸ್ಟ್ ಸರ್ಟಿಫಿಕೇಟ್ ಇತ್ತಂದ್ರೆ ಕಾಸ್ಟ್ ಸರ್ಟಿಫಿಕೇಟ್, ನೆಕ್ಸ್ಟ್ ಕ್ಯಾರೆಕ್ಟರ್ ಇತ್ತಂದ್ರೆ ಕ್ಯಾರೆಕ್ಟರ್ ಸರ್ಟಿಫಿಕೇಟ್, ಅದಾದ್ಮೇಲೆ ನಿಮ್ಮ ಹತ್ರ ಡೊಮೆನ್ಷಿಯಲ್ ಸರ್ಟಿಫಿಕೇಟ್ ಇತ್ತಂದ್ರೆ ಡೊಮೆನ್ಷಿಯಲ್ ಸರ್ಟಿಫಿಕೇಟ್. ಇಷ್ಟು ಡಾಕ್ಯುಮೆಂಟ್ಸ್ಗಳನ್ನ ಇದಕ್ಕೆ ಹಚ್ಚಿಕೊಂಡು SLC marks card xerox ಅನ್ನ ಹಚ್ಚಿ ಆ ಸ್ಟೆಪ್ಲರ್ ಹಾಕ್ರಿ. ಸ್ಟೆಪ್ಲರ್ ಹಾಕಿದಾದ್ಮೇಲೆ ಪ್ರತಿಯೊಂದು ಹಿಂದ್ಗಡೆ ಏನು ಡಾಕ್ಯುಮೆಂಟ್ಸ್ಗಳನ್ನ ಹಚ್ಚಿರ್ತಾರಲ್ಲ ಅವಕ್ಕೆಲ್ಲದಕ್ಕೂ ಕೂಡ ಇಲ್ಲಿ ಕೆಳಗಡೆ ಸೆಲ್ಫ್ ಅಟೆಸ್ಟೆಡ್ ಅಂತ ಬರ್ದ ಕೇಸಂದು ನಿಮ್ಮ ಸಿಗ್ನೇಚರ್ ಅನ್ನ ಮಾಡ್ರಿ. ಸೆಲ್ಫ್ ಅಟೆಸ್ಟೆಡ್ ಅಂತ ಬರೀರಿ, ಇಲ್ಲಿ ಸಿಗ್ನೇಚರ್ ಅನ್ನ ಮಾಡ್ರಿ. ಅದಾದ್ಮೇಲೆ ಸ್ಟೆಪ್ಲರ್ ಹಾಕಿದ ತಕ್ಷಣ ಈ ತರದ ಮಡಚ್ರಿ, ಒಂದು ಫೋಲ್ಡ್ ಮಾಡ್ರಿ. ಓಕೆ, ಈ ತರ ಫೋಲ್ಡ್ ಮಾಡಿಬಿಟ್ಟು ಸೊ ಈ ತರ ಫೋಲ್ಡ್ ಮಾಡಿ ಇಟ್ಕೊಡ್ರಿ. ಅದಾದ್ಮೇಲೆ ಸೊ ಇವನ್ ಯಾವ ತರ ಫಿಲ್ಅಪ್ ಮಾಡಬೇಕು ಇಲ್ಲಿ ನೋಡ್ಕೊಡ್ರಿ. Application for the post of housekeeping ಅಂತ ಹೇಳಿ ನೀವು ಯಾವ ಪೋಸ್ಟ್ಗೆ ಹಾಕ್ತಾ ಇದ್ರಲ್ಲ ಆ ಪೋಸ್ಟ್ ನೇಮ್ ಅನ್ನ ಬರೀರಿ. ಇದು ಬಂದ್ಬಿಟ್ಟು ದೊಡ್ಡದಾಗಿರ್ತಕ್ಕಂಥ ಎನ್ವಲಪ್. ದೊಡ್ಡದಾಗಿರ್ತಕ್ಕಂಥ ಎನ್ವಲಪ್ ಇಲ್ಲಿ ನೋಡ್ಕೊಡ್ರಿ, ಈ ತರ ಓಪನ್ ಆಗುತ್ತೆ. ಇಲ್ಲಿ ಓಪನ್ ಆಗ್ಬೇಕಾದ್ರೆ ನಾವು ಈ ತರದನ್ನ ಫಸ್ಟ್ಗೆ ಫ್ರಂಟ್ ಅನ್ನ ಇಲ್ಲಿ 2 ತುಂಬಬೇಕಾಗುತ್ತೆ. 2 ಯಾವ ತರ ಅಡ್ರೆಸ್ ಅನ್ನ ನಿಮ್ಗೆ ನೋಟಿಫಿಕೇಶನ್ ದಲ್ಲಿ ಆಲ್ರೆಡಿ ಕೊಟ್ಟಿದ್ದಾರೆ. ಪೋಸ್ಟಲ್ ಅಡ್ರೆಸ್ ಪ್ರತಿಯೊಬ್ಬರು ಕೂಡ ನನಗೆ ಕಾಲ್ ಮೆಸೇಜ್ಗಳನ್ನ ಮಾಡಕ್ ಹೋಗ್ಬಿಡ್ರಿ, ಅದು ಆಫೀಸ್ ನಂಬರ್ ಇರ್ತದೆ. ಅದಕ್ಕೆ ಏನು ಕಾಲ್ ಮಾಡಿದ್ರು ಕೂಡ ನಿಮ್ಗೆ ಇನ್ಫಾರ್ಮೇಶನ್ ಸಿಗೋದಿಲ್ಲ, ಜಸ್ಟ್ ಅಕಾಡೆಮಿ ಇನ್ಫಾರ್ಮೇಶನ್ ಮಾತ್ರ ಸಿಗ್ತದೆ. ನಾನು ಹೇಳ್ತಿರ್ತಕ್ಕಂಥದ್ದು ಒಂದ್ ಸಾರಿ ವಿಡಿಯೋ ಅನ್ನಲ್ಲ, ಎರಡು ಸಾರಿ ಮೂರು ಸಾರಿ ನೋಡಿದ್ರು ಕೂಡ ನಿಮ್ಗೆ ಅರ್ಥ ಆಗುತ್ತಾ ಅನ್ಕೊಂಡಿದ್ದೀನಿ. ಸೊ ಅಷ್ಟೇ ಅನ್ಎಜುಕೇಟೆಡ್ ಯಾರು ಇರೋದಿಲ್ಲ, ಎಲ್ಲರೂ ಕೂಡ ಎಜುಕೇಟೆಡ್ ಇರ್ತೀರಿ. ಸೊ ಬಂದ್ಬಿಟ್ಟು ಈ ತರದ ಫಿಲ್ಅಪ್ ಮಾಡಿದ ಮೇಲೆ ಸೊ ಇಲ್ಲಿ ನಿಮ್ಮ ಟು ಅಡ್ರೆಸ್, ಅಲ್ಲಿ ಪೋಸ್ಟಲ್ ಅಡ್ರೆಸ್ ಅಂತ ಕೊಟ್ಟಿದ್ದಾರೆ. ಅಲ್ಲಿ ಪೋಸ್ಟಲ್ ಅಡ್ರೆಸ್ಸಿಗೆ ನೀವು ಎಲ್ಲಿ ಬೆಂಗಳೂರಿಗೆ ಹಾಕ್ತೀರಾ ಅಥವಾ ಪುಣೆ ಹಾಕ್ತೀರಾ, ಎಲ್ಲಿ ಹಾಕ್ತಿರಲ್ಲ ಅಲ್ಲಿ ಪೋಸ್ಟಲ್ ಅಡ್ರೆಸ್ ಅಂತ ಎಲ್ಲಿ ಕೊಟ್ಟಿದ್ದಾರೆ ಆ ಫಾರ್ಮ್ನಲ್ಲಿ. ಅಲ್ಲಿ ಅದನ್ನ ಬೇಕಾದ್ರೆ ಎರಡು ಫಾರ್ಮನ್ನ ನನ್ನ ಟೆಲಿಗ್ರಾಮ್ದಲ್ಲಿ ಹಾಕಿರ್ತೀನಿ. ಸೊ ಪ್ರತಿಯೊಬ್ಬರು ಕೂಡ ಹೋಗಿ ಟೆಲಿಗ್ರಾಮ್ದಲ್ಲಿ ಆ PDF ಅನ್ನ ಡೌನ್ಲೋಡ್ ಮಾಡ್ಕೊಂಡು ನೋಡ್ರಿ, ಅಂದ್ರೆ ಮಾತ್ರ ಅರ್ಥ ಆಗುತ್ತೆ, ಇಲ್ಲ ಅಂತಂದ್ರೆ ಯಾವ ಮಾಹಿತಿ ಕೂಡ ಅರ್ಥ ಆಗಲ್ಲ ಸ್ನೇಹಿತರೆ. ಸೊ ನಾನು ಹಾಕಿದ್ದೀನಿ ಇಲ್ಲಿ ಬೆಂಗಳೂರಿಗೆ ಹಾಕಿದ್ದೀನಿ. ಸೊ ಬೆಂಗಳೂರನ್ನ ಈ ಟು ಅಡ್ರೆಸ್ ಅನ್ನ ಬರ್ರಿ. ಬ್ಯಾಕ್ ಸೈಡ್ ಬಂದ್ಬಿಟ್ಟು ಫ್ರಾಮ್ ಅಡ್ರೆಸ್ ಅನ್ನ, ಫ್ರಾಮ್ ಅಡ್ರೆಸ್ ಯಾರದಪ್ಪ ಅಂದ್ರೆ ನಿಮ್ದೇ ಬರಿಬೇಕಾಗುತ್ತೆ. ಓಕೆ, ಇದು ಕಳಿಸ್ತಿರ್ತಕ್ಕಂಥ ಪೋಸ್ಟ್ ಇದು ಎನ್ವಲಪ್. ನೆಕ್ಸ್ಟ್ ನಿಮ್ಗೆ ಅಡ್ಮಿಟ್ ಕಾರ್ಡ್ ಬರ್ತದೆ ಸ್ನೇಹಿತರೆ. ಅಡ್ಮಿಟ್ ಕಾರ್ಡ್ ಬರ್ಬೇಕಾದ್ರೆ ಇದನ್ನು ಕೂಡ ಒಂದು ಹಾಕ್ಬೇಕಾಗುತ್ತೆ. ಅವಾಗ ಏನ್ ಮಾಡ್ಬೇಕಂದ್ರೆ ಟು ಅಡ್ರೆಸ್ ನಿಮ್ದನ್ನ ಬರಿಬೇಕಾಗುತ್ತೆ. ಏನ್ ಮಾಡ್ಬೇಕು? ಟು ಅಡ್ರೆಸ್ ನಿಮ್ದು ಬರಿಬೇಕು. ಯಾಕಂದ್ರೆ ಇದು ಅಡ್ಮಿಟ್ ಕಾರ್ಡ್, ಈ ಅಡ್ಮಿಟ್ ಕಾರ್ಡ್ ಅನ್ನ ಇದ್ರೊಳಗಡೆ ಹಾಕಿ ಕಳಿಸ್ತಾರ. ಆದ ಕಾರಣಕ್ಕೋಸ್ಕರ ಟು ಅಡ್ರೆಸ್ ನಿಮ್ದು ಬರೀರಿ. ನೆಕ್ಸ್ಟ್ ಫ್ರಾಮ್ ಅಡ್ರೆಸ್ ಅನ್ನ ಅದ್ರದ್ದು ಬರಿಬೇಕಾಗುತ್ತೆ. ಏರ್ಫೋರ್ಸ್ ಕಮಾಂಡೆಂಟ್ ಏನಿದೆಲ್ಲ, ಸೊ ಅದನ್ನ ಬರಿಬೇಕಾಗುತ್ತೆ. ಇದಕ್ಕೇನೈತಲ್ಲ 10 ರೂಪಾಯಿ ಸ್ಟ್ಯಾಂಪ್ ಅನ್ನ ಹಚ್ಬೇಕು. ಈಸ್ಲಿ ಸೈಡಿಗೆ ಇಲ್ಲಿ ಏನಿದೆಲ್ಲ 10 ರೂಪಾಯಿದು ಪೋಸ್ಟ್ ಆಫೀಸ್ ಒಳಗಡೆ ಸ್ಟ್ಯಾಂಪ್ ಕೊಡ್ರಿ ಅಂತ ಹೇಳ್ರಿ. ಏನು ಪೋಸ್ಟ್ ಆಫೀಸ್ ನಲ್ಲಿ 10 ರೂಪಾಯಿದು ಸ್ಟ್ಯಾಂಪ್ ಕೊಡ್ರಿ ಅಂತ ಹೇಳ್ಕೇಸಿಂದ ಈ ಸ್ಟ್ಯಾಂಪ್ ಅನ್ನ ಇಲ್ಲಿ ಹಚ್ಚಬೇಕಾಗುತ್ತೆ. ಈ ಸ್ಟ್ಯಾಂಪ್ ಅನ್ನ ಇಲ್ಲಿ ಹಚ್ಬಿಟ್ಟು ಸೊ ಇದರಲ್ಲಿ ಎರಡು ಇದನ್ನ ಸ್ಟ್ಯಾಂಪ್ ಅನ್ನ ಹಚ್ಬಿಟ್ಟು ಇದಕ್ಕೆ ಏನೈತಲ್ಲ 20 ರೂಪಾಯಿ ಸ್ಟ್ಯಾಂಪ್ ಅನ್ನ ಹಚ್ರಿ. ನಾರ್ಮಲ್ ಆರ್ಡಿನರಿ ಪೋಸ್ಟ್ ಕಳ್ಸ್ರಿ, 20 ರೂಪಾಯಿ ಸ್ಟ್ಯಾಂಪ್ ಹಚ್ರಿ. ಇದಕ್ಕೆ 20 ರೂಪಾಯಿ ಸ್ಟ್ಯಾಂಪ್ ಅನ್ನ ಹಚ್ಬಿಟ್ಟು ನೆಕ್ಸ್ಟ್ ಏನ್ ಮಾಡ್ಬೇಕಪ್ಪ ಅಂದ್ರೆ ಸೊ ಇದೆಲ್ಲನೂ ಕೂಡ ಡಾಕ್ಯುಮೆಂಟ್ಸ್ಗಳನ್ನ ಈ ತರ ಮಡಿಚ್ಬಿಟ್ಟು ಕರೆಕ್ಟಾಗಿ ತಿಳ್ಕೊಡ್ರಿ ಮಾಹಿತಿಯನ್ನ. ಸೊ ಫೋಟೋಸ್ಗಳನ್ನ ನೆಕ್ಸ್ಟ್ ಈ ತರ ಹಾಕಿಸಂದ ಇದನ್ನು ಇದರಲ್ಲಿ ಇಟ್ಕೇಸಂದ ಇದ್ರೊಳಗಡೆ ಮತ್ತೆ ಎರಡು ಇದಕ್ಕೆ 10 ರೂಪಾಯಿ ಪೋಸ್ಟಲ್ ಇದು ಸ್ಟ್ಯಾಂಪ್ ಅನ್ನು ಹಚ್ಬಿಟ್ಟು ನೆಕ್ಸ್ಟ್ ಎರಡು ಫೋಟೋ ಎಕ್ಸ್ಟ್ರಾ ಇಟ್ಟು ಎರಡು ಫೋಟೋ ಡಾಕ್ಯುಮೆಂಟಿಗೆ ಹಚ್ಕೇಸಂದ ನೆಕ್ಸ್ಟ್ ಇದರಲ್ಲಿ ಹಾಕ್ಬೇಕು ಇದನ್ನ. ಸೊ ಓಕೆ, ಇದರಲ್ಲಿ ಹಾಕ್ಬೇಕಾಗತ್ತ. ಇದರಲ್ಲಿ ಹಾಕ್ಬಿಟ್ಟು ಕರೆಕ್ಟಾಗಿ ಪ್ಯಾಕಿಂಗ್ ಮಾಡ್ರಿ. ಕರೆಕ್ಟಾಗಿ ಪ್ಯಾಕಿಂಗ್ ಆದ್ಮೇಲೆ ಸೊ ಇದನ್ನ ಏನೈತಲ್ಲ ಇದಕ್ಕೆ ಹೊರಗಡೆ ಇರ್ತಕ್ಕಂಥದ್ದಕ್ಕನ್ನ 20 ರೂಪಾಯಿ ಸ್ಟ್ಯಾಂಪನ್ನು ಹಚ್ಚಬೇಕಾಗಿದೆ. ಎಷ್ಟು ಇದಕ್ಕೇನಿದೆಯಲ್ಲ ಸೊ ಇಲ್ಲಿ ಕಳ್ಸಿರ್ತಕ್ಕಂಥದ್ದಕ್ಕೆ 20 ರೂಪಾಯಿ ಸ್ಟ್ಯಾಂಪನ್ನು ಹಚ್ಬಿಟ್ಟು ಸೊ ಈ ಅಡ್ರೆಸ್ಸಿಗೆ ಹೋಗ್ಬೇಕಂತ ಕಳಿಸ್ರಿ. ಓಕೆ, ಈ ಅಡ್ರೆಸ್ಗೆ ನೀವು ಎಷ್ಟು ಕರೆಕ್ಟಾಗಿ ಕಳಿಸಿದ್ರಿಪ್ಪ ಅಂದ್ರೆ 100% ನಿಮ್ಮ ಅಡ್ಮಿಟ್ ಕಾರ್ಡ್ ಬರ್ತದ. ಅಕಸ್ಮಾತ್ ಏನಾದರೂ ನೀವು ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಿದ್ರಿ, ಏನಾದರೂ ತಪ್ಪು ಘಾಟ್ ಹಾಕುದು ಅತಿ ಮಾಡಿದ್ರಿಪ್ಪ ಅಂದ್ರೆ ನಿಮ್ದು ಡೈರೆಕ್ಟ್ ಆಗಿ ಅಪ್ಲಿಕೇಶನ್ ಇದು ರಿಜೆಕ್ಟ್ ಆಗಿ ವಾಪಸ್ ನೀವು ಹಾಕಿರ್ತಕ್ಕಂಥ ಅಡ್ರೆಸ್ಸಿಗೆ ನಿಮ್ಮ ಮನೆಗೆ ಬರ್ತದ. ಬರಬಾರ್ದು ಅಂದ್ರೆ ಒಂದ್ ಸರಿ ಅಲ್ಲ ಎರಡು ಸರಿ ವಿಡಿಯೋನ ನೋಡ್ಬಿಟ್ಟು ಕರೆಕ್ಟಾಗಿ ಫಿಲ್ಅಪ್ ಮಾಡ್ರಿ. ನಾವು ಆಫೀಸ್ ನಂಬರ್ ಕೊಟ್ಟಿರ್ತಕ್ಕಂಥ ಕಾಂಟ್ಯಾಕ್ಟ್ ನಂಬರ್ಗೆ ಯಾವ ವಿದ್ಯಾರ್ಥಿ ಕೂಡ ಕಾಲ್ ಮಾಡಕ್ ಹೋಗ್ಬೇಡ್ರಿ. ಏನಾದರೂ ಡೌಟ್ಸ್ ಇತ್ತಪ್ಪ ಅಂದ್ರೆ ಕಮೆಂಟ್ ಸೆಕ್ಷನ್ದಲ್ಲಿ ಕಮೆಂಟ್ ಅನ್ನ ಹಾಕಿ, ಅದರದೇ ಆಗಿರ್ತಕ್ಕಂಥ ಬೇಕಿದ್ರೆ ಇನ್ನೊಂದು ವಿಡಿಯೋ ಕೂಡ ಮಾಡಾಕ್ತೀನಿ. ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿ ಡೀಟೇಲ್ ಆಗಿ ನೀಡಿದ್ದೀನಿ. ಸೊ ಇನ್ನಷ್ಟು ನಿಮಗೆ ಏನಾದರೂ ಕನ್ಫ್ಯೂಷನ್ ಆಗ್ತಾ ಇತ್ತಂದ್ರೆ ಸೊ ಪ್ರತಿಯೊಬ್ಬರು ಕೂಡ ಆಲ್ಮೋಸ್ಟ್ ಆದಷ್ಟು ಬೇಗನೆ ಇದೇ ತಿಂಗಳ 23ನೇ ತಾರೀಕಿಗೆ ಅಪ್ಲಿಕೇಶನ್ ಡೇಟ್ ಕೂಡ ಕ್ಲೋಸ್ ಆಗುತ್ತೆ. ಪ್ರತಿಯೊಬ್ಬರು ಕೂಡ ಅರ್ಜಿಗಳನ್ನ ಸಲ್ಲಿಸ್ಕೊಡ್ರಿ. ನೀವೇನಾದ್ರೂ ಏರ್ಫೋರ್ಸಿಗೆ ಜಾಯಿನ್ ಆಗಬೇಕು ಅನ್ಕೊಂಡಿದ್ರಿಯಪ್ಪ ಅಂತಂದ್ರೆ ಇದು ನಾನ್ ಕಂಬನೆಂಟ್ಗೆ.